ಫ್ರೆಂಡ್ಸ ನೋಡ್ರಿ, ಇಲ್ಲೇ ಬೆಳಗ್ಗೆ ಎದ್ಗೋ ಪೂಜೆ ಮಾಡಕ್ಕೆ ಹೊಂಟೇನು. ದೇವ್ರ ಕೋಣೆಯೊಳಗೆ ಈ ಥರ ಬಕೆಟ ಯಾಕೆ ಇಟ್ಟೇನು ಅನ್ನೋದು ನಿಮಗೆಲ್ಲರಿಗೂ ಕ್ವಶನ್ ಹಾಕಿರ್ಬೋದು. ಕ್ವಶನ್ಗೆ ಆನ್ಸರ್ ಏನಂದ್ರೆ ರೀ, ನಾನು ಒಂದು ಪಾಟ್ ತೊಗೊಂಡೀನಿ ರೀ. ಇದು ಏನಂತಂದ್ರೆ ನಮ್ಗೆ ಇಡ್ಲಿ ಸಾಂ ಇಡ್ಲಿದು ಮಾಡಿದಾಗ ಸಾಂಬಾರ್ಕ, ಪಲ್ಯ ಒಗ್ಗರಣೆ ಹಾಕಕ್ಕೆ ಎಲ್ಲಕ್ಕೂ ಅನುಕೂಲ ಆಕತಿ. ಈ ಒಂದು ಮಣ್ಣಿನ ಒಂದು ಪಾತ್ರೆ ಅಂತಂದ್ರೆ ನೀವು ಮೀಶೋದೊಳಗೆ ಅಥವಾ ಫ್ಲಿಪ್ಕಾರ್ಟ್ ಒಳಗೆ ಎಲ್ಲಾರ ಹಿಂಗೆ ಯಾವ್ದಾರ ಪೇಜ್ ಮಾಡಿ ಕಾಮೆಂಟ್ ಮಾಡಿ ಹಿಂಗೆ ತೊಗೋಕತ್ರ ಏನಾಕತ್ತಂದ್ರೆ ನಿಮ್ಗೆ ಅಮೌಂಟ್ ಎಷ್ಟು ಬರ್ತೈತೆ ರೀ? ಏಳ್ನೂರು ಎಂಟುನೂರು ರೂಪಾಯಿ ಬರ್ತೈತಿ. ಆದ್ರೆ ನಮ್ಮ ಬೈಲಹೊಂಗಲೊಳಗೆ ಮಾರಕ್ಕೆ ಬಂದಿತ್ತು ರೀ. ಅವಾಗ ನಾನು ಹೋಗಿ ತೊಗೊಂಡನು. ಎಷ್ಟಂದ್ರೆ ಎಷ್ಟು ಕೊಡಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಆದ್ರೆ ನಾಳೆ ವ್ಲಾಗ್ನ್ಯಾಗ ಮತ್ತೆ ನಾ ಇದಕ್ಕೆ ಎಷ್ಟು ಅಮೌಂಟ್ ಕೊಟ್ಟೀನಿ ಅನ್ನೋದು ಕೂಡ ನಿಮ್ಗೆ ಹೇಳ್ತೇನೆ. ಅವರು ಗುಜರಾತಿಂದ ಗಾಡಿ ಬಂದಿತ್ತು ಅದ, ಅದ್ರೊಳಗೆ ಎಲ್ಲ ಪಾತ್ರೆಗಳು ಇದ್ದು. ಆನಂತರ ಇಲ್ಲೇ ದೇವ್ರ ಮನ್ಯಾಗ ಇಟ್ಟನೆ ಯಾಕಂತಂದ್ರೆ ರೀ, ನಮ್ಮ ಮನ್ಯಾಗ ನನ್ನ ಮಗಳ ಕಿಡ್ಬಿಡ್ತದಾಳ್ರಿ, ಅದಕ್ಕಾಗಿ ದೇವ್ರ ಕೋಣೆಯಾಗ ತಂದಿಟ್ಟನು. ಇದನ್ನು ಇಪ್ಪತ್ನಾಲ್ಕು ತಾಸು ಹಿಂಗೆ ನೀರಾಗ ಇಟ್ಟನು ನೋಡ್ರಿ. ಈಗ ತೆಗ್ಯಾತನು ಇವನ್ನ. ನೀರೆಲ್ಲ ಬಸದಾದ ನಂತರ ನೋಡ್ರಿ ಇಲ್ಲಿ, ಇದಕ್ಕೆ ಎಣ್ಣೆ ಹಚ್ಚೆ ಮತ್ತೊಂದು ಸ್ವಲ್ಪ ಆರಿಡಬೇಕು. ಆಮೇಲೆ ನೀರು ಹಾಕಿ ಕುದಿಸಿದ್ರೆ ಈ ಒಂದು ಪಾತ್ರೆ ಬಳಕೆಗೆ ಬರ್ತೈತ್ರಿ. ಅದಕ್ಕಾಗಿ ಈಗ ಪೂಜೆ ಮಾಡೋ ಸಂಬಂಧ ಇಲ್ಲಿ ಬಂದೀನಿ ದೇವ್ರ ರೂಮಿಗೆ. ನಿನ್ನೆ ಇಟ್ಟೀನಿ ರೀ, ಇಪ್ಪತ್ನಾಲ್ಕು ತಾಸು ಆಗೈತಿ, ಈಗ ತೆಗ್ಯಾತನ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ಎಲ್ಲ ಬಾಂಡೆ ತೊಳೆದನು. ಆನಂತರ ಇದನ್ನು ಆರಿಟ್ಟನು, ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿಡಬೇಕು. ನಂತರ ರೀ ಅಡುಗೆ ಏನು ಮಾಡ್ಯಾನ ತೋರಿಸ್ತಾನೆ ನೋಡ್ರಿ. ಈಗ ಒಂದೂವರೆ ಆಗೈತೆ ಟೈಮ, ಅನ್ನಕ್ಕೆ ಇಟ್ಕೊಂಡನು. ಆನಂತರ ಈಗ ಇಲ್ಲೇ ಏನು ಮಾಡ್ಯಾನ ನೋಡ್ರಿ, ಜುಣ್ಕದ ಚಕ್ಲಿ ಮಾಡ್ಯಾನು. ಕೋತಿಯುತ್ತ ಶುಕ್ರವಾರ ಅಲ್ರಿ, ಕೊತ್ತಂಬರಿ ಆಗಿತ್ತು, ಒಂದು ಸ್ವಲ್ಪ ಕೊಬ್ಬರಿ ಇಷ್ಟ ಹಾಕ್ತೇನೆ. ಆಮೇಲೆ ನೋಡ್ರಿ, ಹೆಸರು ಕಾಳು ಪಲ್ಯ ಮಾಡ್ಯಾನ. ಈ ಥರ ಹೈ ಪ್ರೋಟೀನ್ ಇರ್ತೈತಿ ಇದ್ರೊಳಗೆ. ಅದಕ್ಕಾಗಿ ಒಂದೆರಡು ಎಗ್ ಕುದಿಸ್ಕೊಂಡು, ಯಾರು ಡಯಟ್ ಮಾಡ್ತಿರ್ತೀರಲ್ಲ, ಆದಷ್ಟು ಏನು ಮಾಡಿರಿ, ಪ್ರೋಟೀನನ್ನು ಜಾಸ್ತಿ ಬಳಸ್ಕೊರಿ, ವೇಟ ಆಟೋಮೆಟಿಕ್ ಕಡಿಮೆ ಆಗ್ತೈತಿ ಅಂತ ಹೇಳಿ ಯಾರು ನಾನು ಟ್ರೈ ಮಾಡತ್ತನು. ಮತ್ತು ತುಪ್ಪ ನೋಡ್ರಿ, ಇಲ್ಲೇ ನಾನು ಮನೆಯೊಳಗೆ ಮಾಡ್ಕೊಂಡು ತುಪ್ಪ ಈಗ ಒಂದು ವಾರಕ್ಕೆ ಇಷ್ಟು ತುಪ್ಪ ಕುಲ್ಲ ಆಗಿಬಿಡ್ತೈತೆ ನಮ್ಗೆ. ಹಾಗಾಗಿ ಈಗ ರೊಟ್ಟಿ ಮಾಡ್ತೇನೆ ರೀ. ಎಲ್ಲ ಪಾತ್ರೆ ಎಲ್ಲ ದಬ್ಬಾಕಿ ರೊಟ್ಟಿ ಮಾಡ್ತೇನೆ. ಅದೇ ರೀತಿ ಅಡ್ಗೆ ಇಷ್ಟ ಆಯ್ತು ನೋಡ್ರಿ. ನಂದು ಎಲ್ಲ ಕೆಲಸ ಮಾಡೇ ರೊಟ್ಟಿ ಮಾಡಿರ್ತೇನೆ ನಾನು. ಅಂದ್ರೆ ಮಧ್ಯಾಹ್ನ ಜಾಸ್ತಿ ರೊಟ್ಟಿ ಮಾಡೋದ್ರಿಂದ ಏನಂದ್ರೆ ಏನಾಕತ್ರಿ, ಬಿಸಿ ಬಿಸಿ ರೊಟ್ಟಿ ಚಲೋ ಹತ್ತಾವ್ರಿ, ಅನ್ನಕ್ಕಿಂತ ರೊಟ್ಟಿ ಚಲೋ. ನಮ್ಮ ಕಡೆ ಜಾಸ್ತಿ ರೊಟ್ಟಿ ಇದು ಮಾಡ್ತಾರೆ. ಮತ್ತು ಯಾರಿಗಾದ್ರೂ ನುಚ್ಚು ಬೇಕಂತಂದ್ರೆ ಹೇಳ್ರಿ, ನಾನು ಅಂದ್ರೆ ನುಚ್ಚು ಯೂಸ್ ಮಾಡ್ತೀವಿ ನಾವು, ಜೋಳದ ನುಚ್ಚು. ನಿಮ್ಗೆ ಹೆಂಗೆ ಮಾಡ್ತೇವೆ ಅನ್ನೋದು ಕೂಡ ತೋರಿಸ್ತೇವೆ ರೀ. ಬೇಕಂದ್ರೆ ನೀವು ಆರ್ಡ್ರ್ ಮಾಡಿರಿ, ನಿಮ್ಗೆ ಪ್ರಿಪೇರ್ ಮಾಡಿ ಕಳಿಸ್ತೀವಿ. ಏನಂದ್ರೆ ಇನ್ಸ್ಟಾಗ್ರಾಮ್ದಾಗ ಫೇಸ್ಬುಕ್ನಾಗ ನೋಡಿ ಆರ್ಡ್ರ್ ಮಾಡ್ತಿರ್ತೀರಿ, ಆದ್ರೆ ಅಲ್ಲಿ ಭಾಳ ರೇಟ್ ಇರ್ತೈತೆ ರೀ. ಎಂಟುನೂರು ನಾನು ಕೇಳೀನಿ ಒಬ್ರನ್ನ, ಇಷ್ಟು ಪಾಟ್ ಇದಕ್ಕಿಂತ ಸಣ್ಣದಿತ್ತು ರೀ, ಅದಕ್ಕೆ ಎಂಟುನೂರು ರೂಪಾಯಿ ಹೇಳ್ರಿ ಅವ್ರು. ಇನ್ನೊಂದು ಸಣ್ಣ ತೆವಿ ತೊಗೊಂಡೇವ್ರಿ, ತೆವಿ ಕೂಡ ತೋರಿಸ್ತಾನೆ ನಿಮ್ಗೆ. ಅದಕ್ಕೆ ಐ ಐವತ್ತು ರೂಪಾಯಿ ರೀ. ಇದಕ್ಕೆ ಎಷ್ಟು ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ಸ್ವಲ್ಪ ಹ್ಯಾಂಡಲ್ದು ಐತಲ್ಲ, ತುಟ್ಟಿ ಐತ್ರಿ, ಆದ್ರೆ ಅಷ್ಟು ಎಂಟುನೂರು ರೂಪಾಯಿ ಅಲ್ಲ, ಕಡಿಮೆ ಐತಿ. ಎಷ್ಟು ಐತೆ ಅನ್ನೋದನ್ನ ಕಾಮೆಂಟ್ ಮಾಡಿ ಹೇಳ್ರಿ. ನಾಳೆ ವ್ಲಾಗ್ನ್ಯಾಗ ನಿಮ್ಗೆ ಈ ಥರ ಫುಲ್ ರೇಟ್ ಎಷ್ಟೈತೆ ಅನ್ನೋದನ್ನು ಹೇಳ್ತಾನು. ನೀವು ನಮ್ಮ ಬೈಲಹೊಂಗಲದ ಬಂದ್ರೆ ಯಾರ ಸುತ್ತಮುತ್ತ ಹಳ್ಳಿಯಾರು ಇದ್ರೆ ತಗೋರಿ. ಯಾಕಂದ್ರೆ ಆದಷ್ಟು ಮಣ್ಣಿನ ಪಾತ್ರೆ ಒಳಗೆ ಅಡುಗೆ ಮಾಡ್ಬೇಕು ಅನ್ನತ್ತಾರ. ಹಾಗಾಗಿ ನಾವು ಜಾಸ್ತಿ ಇದನ್ನು ಯೂಸ್ ಮಾಡ್ಬೇಕಂತ ತೊಗೊಂಡನು. ಈಗ ನೋಡ್ರಿ, ನನ್ನ ಮಗಳ ಸಂಬಂಧ ಹಿಂಗೆ ದೇವ್ರ ಕೋಣ್ಯಾಗ ಇಟ್ಟಿದ್ನಿ. ಈಗ ತಂದು ಆರಿಟ್ಟಾನು. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ಅಲ್ಲೇ ದೇವ್ರ ಕೋಣ್ಯಾನ ಓದಿಡ್ಬೇಕು ರೀ ಇದನ್ನು. ಯಾಕಂದ್ರೆ ಹೊರಗೆ ಇಟ್ಟಿವಿ ಅಂದ್ರೆ ಒಮ್ಮೆ ಪಟಕ್ ಅಂದ ಒಡೆದು ಬಿಡ್ತಾಳೆ ರೀ. ಹಾಗಾಗಿ ಅದಕ್ಕಾಗಿ ರೀ ಫ್ರೆಂಡ್ಸ, ನೀವು ಆದಷ್ಟು ಏನಂದ್ರೆ ಈ ಥರ ನಮ್ಮ ಉತ್ತರಕರ್ನಾಟಕ ಶೈಲಿ ಒಳಗೆ ಬಿಸಿ ಬಿಸಿ ರೊಟ್ಟಿ ಒಂದೆರಡು ಹುರ್ದು ಶೇಂಗಾ ಹಚ್ಕೊಂಡು ತಿಂದ್ರೆ ಅಂದ್ರೆ ನಿಮ್ಗೆ ಯಾವ ಪಿಜ್ಜಾ ಬರ್ಗರ್ ಕೂಡ ಬೇಡ ಆಕತ್ರಿ, ಅಷ್ಟು ಸೂಪರಾಗಿರ್ತೈತಿ. ಏನಂತಂದ್ರೆ ರೊಟ್ಟಿ ನೋಡ್ರಿ, ರೊಟ್ಟಿ ತೋರ್ಸೋಣ. ಇದೊಂದು ಕಟ್ರ್ ಮಾಡ್ಕೊತಾನೆ ರೀ ನನಗೆ, ಇದನ್ನು ಫುಲ್ ಕಟ್ರ್ ಮಾಡ್ಕೊಂಡನು. ನಮ್ಮ ರೊಟ್ಟಿ ಹಿಂಗೆ ನೋಡ್ರಿ, ಈ ಥರ ರೊಟ್ಟಿ ಬಡ್ದನು. ಈಗ ಒಂದು ಸ್ವಲ್ಪ ಶೇಂಗಾಕಾಳು ಹುರಿದ್ರೆ ಊಟ ಮಾಡೋಕೆ ಚಾಲ್ತಿ ಆಕತ್ತಂತೇಳಿ ಭಾಳ ಹೊತ್ತಾಕತ್ತು ರೀ. ಒಬ್ಬ ರೊಟ್ಟಿ ಒಳಗೆ ಏನೇನು ಹಚ್ಕೊಂಡು ತಿಂತಿರ್ತಾರೋ. ನಾ ಈಗ ಒಂದು ಎಗ್ ತಿಂದನ್ರಿ. ಅಂದ್ರೆ ಒಂದು ರೊಟ್ಟಿ ತಿಂದ್ರೆ ಸಾಕು. ಇದ್ರ ಒಂದು ಎರಡು ಕಾಳು ಶೇಂಗಾ ಕಾಳು ತಿಂದ್ರೆ ಮುಗ್ದು ಹೋತು, ಅನ್ನ ಅಂತೂ ಉಣ್ಣಂಗಿಲ್ಲ. ಮತ್ತು ಹೊಟ್ಟೆ ತುಂಬಬೇಕಲ್ರಿ. ಹಾಗಾಗಿ ಇವತ್ತು ಶುಕ್ರವಾರ ಸಂಬಂಧ ಸಂತೆ ಖಾಲಿ ಬಿಟ್ಟತಿ. ಏನಂತಂದ್ರೆ ಹಂಗೆ ಸೌತೆಕಾಯಿದು ಗಜ್ಜರಿ ಖಾಲಿ ಆಗ್ಯಾವು. ಯಜಮಾನ್ರು ಈಗ ತೊಗೊಂಬರ್ತಾರೆ ಇನ್ಮ್ಯಾಗ. ಊಟ ಮಾಡೋಣ ಬರ್ರಿ ಎಲ್ಲರೂ. ಬೇರೆ ಎಲ್ಲರಿಗೂ ಊಟ ಮಾಡ್ತಾನೆ ರೀ ನಾ.